ಕಬ್ಬು ಕದನ ಮತ್ತೆ ಮುಂದುವರೆದಿದೆ. ಹಾವೇರಿ ಮತ್ತು ಬಾಗಲಕೋಟೆಯಲ್ಲಿ ರೈತರು ಇನ್ನಷ್ಟು ರೊಚ್ಚಿಗೆದ್ದಿದ್ದಾರೆ. ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಈ 3300 ರೂಪಾಯಿ ಬೆಂಬಲ ಬೆಲೆಗೆ ಅವರು ಒಪ್ಕೋತಾ ಇಲ್ಲ, ಬದಲಾಗಿ 3500 ರೂಪಾಯಿಯನ್ನ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಸಚಿವರ ಜೊತೆ ನಡೆದಿರ್ತಕ್ಕಂಥ ಸಂಧಾನ ಸಭೆಯು ಕೂಡ ವಿಫಲವಾಗಿದೆ. ಕಬ್ಬು ಕದನ ಇನ್ನಷ್ಟು ತಾರಕಕ್ಕೇರಿದೆ. ಬಾಗಲಕೋಟೆ, ಹಾವೇರಿಯಲ್ಲಿ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರೈತರು. ಕಬ್ಬಿನ ಬೆಲೆಯಲ್ಲಿ ಇನ್ನಷ್ಟು ಗೊಂದಲ ಮುಂದುವರೆದಿದೆ. ಮುಧೋಳದಲ್ಲಿ ಸಚಿವರ ಜೊತೆ ಸಂಧಾನ ಸಭೆ ನಡೀತು, ಅದು ಕೂಡ ವಿಫಲವಾಗಿದೆ. ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ನೀಡೋದಕ್ಕೆ ಸರ್ಕಾರ ಸಮ್ಮತಿಯನ್ನ ಕೊಟ್ಟಿತ್ತು. ಆದ್ರೆ 3500 ಅವರೇನು ಈ ಹಿಂದೆ ಕೇಳಿದ್ರು ಅದನ್ನೇ ಕೊಡಬೇಕು ಅಂತ ಬಾಗಲಕೋಟೆಯ ರೈತರು ಪಟ್ಟು ಹಿಡಿದಿದ್ದಾರೆ. ಇದು Belagavi ರೈತರಿಗೆ ಮಾತ್ರ ಸಹಾಯಕ ಆಗತ್ತೆ. ಬಾಗಲಕೋಟೆ, ಹಾವೇರಿ, ವಿಜಯಪುರ ಮೂರೂ ಕಡೆ ನಾವು ಇನ್ನಷ್ಟು ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಾಗಲಕೋಟೆಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ.
ಈಗ ಎಲ್ಲ ಗ್ರಾಮದ ರೈತ ಬಾಂಧವರು ಆದಷ್ಟು ಬೇಗನೆ ಟನ್ನಿಗೆ 3300 ನಿಗದಿ ಮಾಡಿದೆ. ಪ್ರತಿ ಟನ್ನಿಗೆ ಈ ಏನು ಬೆಲೆ ಇದೆಯಲ್ಲ, ಈ ಬೆಲೆ.
ಇದಿಷ್ಟ ವಿಷಯ ಏನಂತೇಳಿ ಅಂದ್ರೆ, ನಿನ್ನೆ ಎಲ್ಲಾ ಕಡೆನೂ ಈ ರಸ್ತೆ ತಡೆ ಚಳವಳಿ ಮಾಡಿದ್ದಾರೆ.
ದೇಸಾಯಿ ಹೇಳ್ದಂಗ ಇವ್ರೇನ್ದಾರಲ್ಲ ಮೂರ್ನಾಲ್ಕು ಮಂದಿ ಸುಮ್ಮ ಕೂತಾರ, ಇವ್ರು ಇಲ್ಲಿ ಆರಾಮ್ ಅದಾರ ಅವ್ರ.
ಹೋರಾಟ ಮಾಡಲೇಬೇಕು.
ಸರ್ಕಾರವೇನೋ ದೊಡ್ಡದಾಗಿ ಒಂದು ಸಭೆ ನಡೆಸಿ ಒಂದು 3300 ರೂಪಾಯಿ ನಂಗೂ ಬೇಡ ನಿಂಗೂ ಬೇಡ ಅಂತ ಒಂದು ಮಧ್ಯಮ ದರವನ್ನ ಫಿಕ್ಸ್ ಮಾಡಿ ರೈತರಿಗೆ ಸಮಸ್ಯೆ ಸಾಲ್ವ್ ಆಗೋಯ್ತು ಅಂತ ಹೇಳ್ತು. ಆದ್ರೆ ರೈತರ ಸಮಸ್ಯೆ ನಿಜಕ್ಕೂ ಸಾಲ್ವ್ ಆಗಿಲ್ಲ. ರೈತರಿಗೆ ಎಲ್ಲಿಗೂ ಸಾಕಾಗಲ್ಲ ಈ 3300 ರೂಪಾಯಿ ಅನ್ನುವಂಥದ್ದರ ಅಳಲನ್ನ ರೈತರು ತೋಡ್ಕೊಳ್ತಾನೆ ಇದ್ದಾರೆ. ಇನ್ನಷ್ಟು ಆಕ್ರೋಶ ಹೆಚ್ಚಳ ಆಗ್ತಾನೆ ಇದೆ.
ರಾಜ್ಯದಲ್ಲಿ ಮತ್ತೆ ಜೋರಾಯಿತು ಕಬ್ಬಿನ ಕಿಚ್ಚು. ಮುಧೋಳದಲ್ಲಿ ಸಚಿವರ ಸಂಧಾನ ಸಭೆಯೂ ವಿಫಲ. ಕಬ್ಬಿಗೆ ಸರ್ಕಾರ ನೀಡಿರೋ ಬೆಂಬಲ ಬೆಲೆಯನ್ನ ಮುಧೋಳ ರೈತರು ಸುತರಾಂ ಒಪ್ಪುತ್ತಿಲ್ಲ. ನೀವು ಕೊಡೋ 3300 ರೂಪಾಯಿ ಯಾರಿಗೆ ಬೇಕು ಸ್ವಾಮಿ ಅಂತಿರೋ ಅನ್ನದಾತರು ಕೆರಳಿ ಕೆಂಡವಾಗಿದ್ದಾರೆ. ಮುಧೋಳದಲ್ಲಿ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ಸಮರಕ್ಕೆ ಸನ್ನದ್ಧರಾಗಿದ್ದಾರೆ.
ಬಾಗಲಕೋಟೆಯಲ್ಲಿ ಸಚಿವ RB Timmapur ನಡೆಸಿದ ಸಂಧಾನ ಸಭೆ ವಿಫಲಗೊಂಡಿದೆ. ಇದರ ಬೆನ್ನಲ್ಲೇ ಮುಧೋಳದಲ್ಲಿ ಬೃಹತ್ ಪ್ರತಿಭಟನೆಗೆ ಅನ್ನದಾತರು ಅಣಿಯಾಗಿದ್ದಾರೆ. ಬೆಳಗ್ಗೆ 10 ಗಂಟೆಗೆ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸೇರಲಿರೋ ರೈತರು ಅಲ್ಲಿಂದ ಬೃಹತ್ ರ್ಯಾಲಿ ನಡೆಸಲಿದ್ದಾರೆ. ಈ ವೇಳೆ ಸರ್ಕಾರಿ ಕಚೇರಿಗಳನ್ನ ಬಂದ್ ಮಾಡಿಸ್ತೇವೆ, ವರ್ತಕರು ಸ್ವ ಇಚ್ಛೆಯಿಂದ ಅಂಗಡಿ ಮುಚ್ಚಬೇಕು ಅಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಸವಂತಪ್ಪ ಕಾಂಬಳೆ ಎಚ್ಚರಿಕೆ ನೀಡಿದ್ದಾರೆ.
ಕಾರ್ಖಾನೆ ಪರ ಕೆಲಸ ಮಾಡ್ತೀರಿ ಹೊರತು ರೈತರ ಪರ ಕೆಲಸ ಮಾಡಿಲ್ಲ. ನಾವು ಹೋರಾಟನ ಮಾಡ್ತೀವಿ ಅಂತೇಳಿ ಹೊರಗಡೆ ಬಂದಿವಿ. ಈಗ ಹೋರಾಟ ನಾಳಿನ ದಿನ 10 ಗಂಟೆಗೆ ಎಲ್ಲ ಹಳ್ಳಿಯಿಂದ ಸಾವಿರಾರು ಸಂಖ್ಯೆ ಒಳಗ ಸಂಖ್ಯೆ ರೈತರು ಸೇರ್ತೀವಿ. ಇಲ್ಲಿಂದ ತಹಸೀಲ್ದಾರ್ ಆಫೀಸರ್ಗೆ ಹೋಗಿ ಇಡೀ ಗೌರ್ಮೆಂಟ್ ಆಫೀಸನ್ನ ಎಲ್ಲ ಬಂದ್ ಹಾಕವು.
ಇತ್ತ ಸಂಧಾನ ಸಭೆ ನಂತರ ಸಚಿವ RB Timmapur ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಸೂಚಿಸಿರುವ ಬೆಂಬಲ ಬೆಲೆಗೆ ಕಾರ್ಖಾನೆ ಮಾಲೀಕರು ಒಪ್ಪಿದ್ದಾರೆ. ಆದರೆ ರೈತರು 3500 ರೂಪಾಯಿ ನೀಡುವಂತೆ ಪಟ್ಟು ಹಿಡಿದು ಕುಳಿತಿದ್ದಾಗಿ ಸಚಿವರು ತಿಳಿಸಿದ್ದಾರೆ.
ತಮ್ಮ ಮೂಲಕನೂ ವಿನಂತಿ ಮಾಡ್ಕೋತೀನಿ, ದಯಮಾಡಿ ಮುಖ್ಯಮಂತ್ರಿಗಳು ಒಂದು ಕನ್ಕ್ಲೂಷನ್ಗೆ ಬಂದು ರೇಟ್ ಹೇಳಿದ್ದಾರೆ, ತಾವು ದಯಮಾಡಿ ಒಪ್ಪಿ. ಲೇಟ್ ಆದಷ್ಟು ರೈತನಿಗೆ ತೊಂದರೆ ಆಗ್ತಾಯಿದೆ, ಲಗಾಣಿ ಕೊಡ್ತಕ್ಕಂಥದ್ದು ಹೆಚ್ಚಾಗ್ತಿದೆ, ಅದಕ್ಕೆ ಅವಕಾಶ ಕೊಡ್ಲಾರ್ದಂಗೆ ಎಲ್ಲರೂ ರೈತರ ಹಿತ ಕಾಪಾಡೋದಕ್ಕೆ ಭದ್ರ ಆಗೋಣ ಅಂತಕ್ಕಂಥ ವಿನಂತಿ.
ಇನ್ನೊಂದೆಡೆ ಹಾವೇರಿಯಲ್ಲೂ ಕಬ್ಬು ಬೆಳೆಗಾರರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕಬ್ಬು ಬೆಳೆಗಾರರು ಮತ್ತು ಕಾರ್ಖಾನೆ ಮಾಲೀಕರ ಸಭೆ ನಡೆಸಲಾಯಿತು. ಈ ವೇಳೆ ಬೆಲೆ ನಿಗದಿಯಲ್ಲಿ ಒಮ್ಮತ ಮೂಡಲಿಲ್ಲ. ಹೀಗಾಗಿ ಇಂದು ನಗರದ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಬೀದರ್ನಲ್ಲೂ ಕಬ್ಬು ಬೆಳೆಗಾರರು ಪ್ರತಿ ಟನ್ಗೆ 3300 ರೂಪಾಯಿ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ. ಸರ್ಕಾರ ಸೂಚಿಸಿದ
ಕಬ್ಬು ಕದನ ಮತ್ತೆ ಮುಂದುವರೆದಿದೆ. ಹಾವೇರಿ ಮತ್ತು ಬಾಗಲಕೋಟೆಯಲ್ಲಿ ರೈತರು ಇನ್ನಷ್ಟು ರೊಚ್ಚಿಗೆದ್ದಿದ್ದಾರೆ. ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಈ 3300 ರೂಪಾಯಿ ಬೆಂಬಲ ಬೆಲೆಗೆ ಅವರು ಒಪ್ಕೋತಾ ಇಲ್ಲ, ಬದಲಾಗಿ 3500 ರೂಪಾಯಿಯನ್ನ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಸಚಿವರ ಜೊತೆ ನಡೆದಿರ್ತಕ್ಕಂಥ ಸಂಧಾನ ಸಭೆಯು ಕೂಡ ವಿಫಲವಾಗಿದೆ. ಕಬ್ಬು ಕದನ ಇನ್ನಷ್ಟು ತಾರಕಕ್ಕೇರಿದೆ. ಬಾಗಲಕೋಟೆ, ಹಾವೇರಿಯಲ್ಲಿ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರೈತರು. ಕಬ್ಬಿನ ಬೆಲೆಯಲ್ಲಿ ಇನ್ನಷ್ಟು ಗೊಂದಲ ಮುಂದುವರೆದಿದೆ. ಮುಧೋಳದಲ್ಲಿ ಸಚಿವರ ಜೊತೆ ಸಂಧಾನ ಸಭೆ ನಡೀತು, ಅದು ಕೂಡ ವಿಫಲವಾಗಿದೆ. ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ನೀಡೋದಕ್ಕೆ ಸರ್ಕಾರ ಸಮ್ಮತಿಯನ್ನ ಕೊಟ್ಟಿತ್ತು. ಆದ್ರೆ 3,500 ಅವರೇನು ಈ ಹಿಂದೆ ಕೇಳಿದ್ರು ಅದನ್ನೇ ಕೊಡಬೇಕು ಅಂತ ಬಾಗಲಕೋಟೆಯ ರೈತರು ಪಟ್ಟು ಹಿಡಿದಿದ್ದಾರೆ. ಇದು Belagavi ರೈತರಿಗೆ ಮಾತ್ರ ಸಹಾಯಕ ಆಗತ್ತೆ. ಬಾಗಲಕೋಟೆ, ಹಾವೇರಿ, ವಿಜಯಪುರ ಮೂರೂ ಕಡೆ ನಾವು ಇನ್ನಷ್ಟು ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಬಾಗಲಕೋಟೆಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ.
ಈಗ ಎಲ್ಲ ಗ್ರಾಮದ ರೈತ ಬಾಂಧವರು ಆದಷ್ಟು ಬೇಗನೆ ಟನ್ನಿಗೆ 3300 ನಿಗದಿ ಮಾಡಿದೆ. ಪ್ರತಿ ಟನ್ನಿಗೆ 3 ಈ ಏನು ಬೆಲೆ ಇದೆಯಲ್ಲ ಈ ಬೆಲೆ.
ಇದಿಷ್ಟ ವಿಷಯ ಏನಂತೇಳಿ ಅಂದ್ರೆ, ನಿನ್ನೆ ಎಲ್ಲಾ ಕಡೆನೂ ಈ ರಸ್ತೆ ತಡೆ ಚಳವಳಿ ಮಾಡಿದ್ದಾರೆ.
ದೇಸಾಯಿ ಹೇಳ್ದಂಗ ಇವ್ರೇನ್ದಾರಲ್ಲ 3-4 ಮಂದಿ ಸುಮ್ಮ ಕೂತಾರ, ಇಲ್ಲಿ ಆರಾಮ್ ಅದಾರ ಅವ್ರ.
ಹೋರಾಟ ಮಾಡಲೇಬೇಕು.
ಸರ್ಕಾರವೇನೋ ದೊಡ್ಡದಾಗಿ ಒಂದು ಸಭೆ ನಡೆಸಿ ಒಂದು 3300 ರೂಪಾಯಿ ನಂಗೂ ಬೇಡ ನಿಂಗೂ ಬೇಡ ಅಂತ ಒಂದು ಮಧ್ಯಮ ದರವನ್ನ ಫಿಕ್ಸ್ ಮಾಡಿ ರೈತರಿಗೆ ಸಮಸ್ಯೆ ಸಾಲ್ವ್ ಆಗೋಯ್ತು ಅಂತ ಹೇಳ್ತು. ಆದ್ರೆ ರೈತರ ಸಮಸ್ಯೆ ನಿಜಕ್ಕೂ ಸಾಲ್ವ್ ಆಗಿಲ್ಲ. ರೈತರಿಗೆ ಎಲ್ಲಿಗೂ ಸಾಕಾಗಲ್ಲ ಈ 3300 ರೂಪಾಯಿ ಅನ್ನುವಂಥದ್ದರ ಅಳಲನ್ನ ರೈತರು ತೋಡ್ಕೊಳ್ತಾನೆ ಇದ್ದಾರೆ. ಇನ್ನಷ್ಟು ಆಕ್ರೋಶ ಹೆಚ್ಚಳ ಆಗ್ತಾನೆ ಇದೆ.
ರಾಜ್ಯದಲ್ಲಿ ಮತ್ತೆ ಜೋರಾಯಿತು ಕಬ್ಬಿನ ಕಿಚ್ಚು. ಮುಧೋಳದಲ್ಲಿ ಸಚಿವರ ಸಂಧಾನ ಸಭೆಯೂ ವಿಫಲ. ಕಬ್ಬಿಗೆ ಸರ್ಕಾರ ನೀಡಿರೋ ಬೆಂಬಲ ಬೆಲೆಯನ್ನ ಮುಧೋಳ ರೈತರು ಸುತರಾಂ ಒಪ್ಪುತ್ತಿಲ್ಲ. ನೀವು ಕೊಡೋ 3300 ರೂಪಾಯಿ ಯಾರಿಗೆ ಬೇಕು ಸ್ವಾಮಿ ಅಂತಿರೋ ಅನ್ನದಾತರು ಕೆರಳಿ ಕೆಂಡವಾಗಿದ್ದಾರೆ. ಮುಧೋಳದಲ್ಲಿ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ಸಮರಕ್ಕೆ ಸನ್ನದ್ಧರಾಗಿದ್ದಾರೆ. ಬಾಗಲಕೋಟೆಯಲ್ಲಿ ಸಚಿವ RB Timmapur ನಡೆಸಿದ ಸಂಧಾನ ಸಭೆ ವಿಫಲಗೊಂಡಿದೆ. ಇದರ ಬೆನ್ನಲ್ಲೇ ಮುಧೋಳದಲ್ಲಿ ಬೃಹತ್ ಪ್ರತಿಭಟನೆಗೆ ಅನ್ನದಾತರು ಅಣಿಯಾಗಿದ್ದಾರೆ. ಬೆಳಗ್ಗೆ 10 ಗಂಟೆಗೆ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸೇರಲಿರೋ ರೈತರು ಅಲ್ಲಿಂದ ಬೃಹತ್ ರ್ಯಾಲಿ ನಡೆಸಲಿದ್ದಾರೆ. ಈ ವೇಳೆ ಸರ್ಕಾರಿ ಕಚೇರಿಗಳನ್ನ ಬಂದ್ ಮಾಡಿಸ್ತೇವೆ, ವರ್ತಕರು ಸ್ವ ಇಚ್ಛೆಯಿಂದ ಅಂಗಡಿ ಮುಚ್ಚಬೇಕು ಅಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಸವಂತಪ್ಪ ಕಾಂಬಳೆ ಎಚ್ಚರಿಕೆ ನೀಡಿದ್ದಾರೆ.
ಕಾರ್ಖಾನೆ ಪರ ಕೆಲಸ ಮಾಡ್ತೀರಿ ಹೊರತು ರೈತರ ಪರ ಕೆಲಸ ಮಾಡಿಲ್ಲ. ನಾವು ಹೋರಾಟನ ಮಾಡ್ತೀವಿ ಅಂತೇಳಿ ಹೊರಗಡೆ ಬಂದೀವಿ. ಈಗ ಹೋರಾಟ ನಾಳಿನ ದಿನ 10 ಗಂಟೆಗೆ ಎಲ್ಲ ಹಳ್ಳಿಯಿಂದ ಸಾವಿರಾರು ಸಂಖ್ಯೆ ಒಳಗ ಸಂಖ್ಯೆ ರೈತರು ಸೇರ್ತೀವಿ. ಇಲ್ಲಿಂದ ತಹಸೀಲ್ದಾರ್ ಆಫೀಸರ್ಗೆ ಹೋಗಿ ಇಡೀ ಗೌರ್ಮೆಂಟ್ ಆಫೀಸನ್ನ ಎಲ್ಲ ಬಂದ್ ಹಾಕವು.
ಇತ್ತ ಸಂಧಾನ ಸಭೆ ನಂತರ ಸಚಿವ RB Timmapur ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಸೂಚಿಸಿರುವ ಬೆಂಬಲ ಬೆಲೆಗೆ ಕಾರ್ಖಾನೆ ಮಾಲೀಕರು ಒಪ್ಪಿದ್ದಾರೆ. ಆದರೆ ರೈತರು 3500 ರೂಪಾಯಿ ನೀಡುವಂತೆ ಪಟ್ಟು ಹಿಡಿದು ಕುಳಿತಿದ್ದಾಗಿ ಸಚಿವರು ತಿಳಿಸಿದ್ದಾರೆ.
ತಮ್ಮ ಮೂಲಕನೂ ವಿನಂತಿ ಮಾಡ್ಕೋತೀನಿ, ದಯಮಾಡಿ ಮುಖ್ಯಮಂತ್ರಿಗಳು ಒಂದು ಕನ್ಕ್ಲೂಷನ್ಗೆ ಬಂದು ರೇಟ್ ಹೇಳಿದ್ದಾರೆ. ತಾವು ದಯಮಾಡಿ ಒಪ್ಪಿ. ಲೇಟ್ ಆದಷ್ಟು ರೈತನಿಗೆ ತೊಂದರೆ ಆಗ್ತಾಯಿದೆ, ಲಗಾಣಿ ಕೊಡ್ತಕ್ಕಂಥದ್ದು ಹೆಚ್ಚಾಗ್ತಿದೆ. ಅದಕ್ಕೆ ಅವಕಾಶ ಕೊಡ್ಲಾರ್ದಂಗೆ ಎಲ್ಲರೂ ರೈತರ ಹಿತ ಕಾಪಾಡೋದಕ್ಕೆ ಭದ್ರ ಆಗೋಣ ಅಂತಕ್ಕಂಥ ವಿನಂತಿ.
ಇನ್ನೊಂದೆಡೆ ಹಾವೇರಿಯಲ್ಲೂ ಕಬ್ಬು ಬೆಳೆಗಾರರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕಬ್ಬು ಬೆಳೆಗಾರರು ಮತ್ತು ಕಾರ್ಖಾನೆ ಮಾಲೀಕರ ಸಭೆ ನಡೆಸಲಾಯಿತು. ಈ ವೇಳೆ ಬೆಲೆ ನಿಗದಿಯಲ್ಲಿ ಒಮ್ಮತ ಮೂಡಲಿಲ್ಲ. ಹೀಗಾಗಿ ಇಂದು ನಗರದ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಬೀದರ್ನಲ್ಲೂ ಕಬ್ಬು ಬೆಳೆಗಾರರು ಪ್ರತಿ ಟನ್ಗೆ 3300 ರೂಪಾಯಿ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ. ಸರ್ಕಾರ ಸೂಚಿಸಿದಷ್ಟೇ.